ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. Bengaluru ಇನ Jayanagar 5th ಬ್ಲಾಕಲ್ಲಿರುವಂತಹ ಶಾಲಿನಿ ಗ್ರೌಂಡಲ್ಲಿ ಪುಸ್ತಕ ಸಂತೆ ನಡೀತಾ ಇದೆ. ಈಗಾಗಲೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನವೆಂಬರ್ 15, 16, 17ನೇ ತಾರೀಕಿನಂದು ಪುಸ್ತಕ ಸಂತೆ ನಡೀತಾ ಇದೆ. ಇದು ಬಹಳಷ್ಟು ದೊಡ್ಡ ಪುಸ್ತಕ ಸಂತೆ ಆಗಿದೆ. ಇಲ್ಲಿ ಬಹಳಷ್ಟು ಪುಸ್ತಕಗಳನ್ನು ನೀವು ಒಂದೇ ಜಾಗದಲ್ಲಿ ಖರೀದಿ ಮಾಡ್ಬೋದು ಕೂಡ. ಹಾಗೆ ಲೇಖಕರನ್ನು ಕೂಡ ನೀವು ಮೀಟ್ ಮಾಡ್ಬೋದು. ನಿಮ್ಗೆ ಇಷ್ಟವಾದ ಕನ್ನಡ ಪುಸ್ತಕಗಳನ್ನ ನೀವು ಇಲ್ಲಿ ಕೊಂಡ್ಕೊಳ್ಬಹುದು. ಒಳಗಡೆ ಹೋಗೋಣ. ಹಾಗೆ ನಿನ್ನೆ ನನಗೆ ಅಷ್ಟು ಚೆನ್ನಾಗಿ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ನಿನ್ನೆ ಇಷ್ಟೊತ್ತಿಗಾಗ್ಲೇ ತುಂಬಾ ಮಳೆ ಕೂಡ ಶುರುವಾಗಿತ್ತು. ಈ ವೀಕೆಂಡ್ ಆಗಿರೋದ್ರಿಂದ ಶನಿವಾರ ಭಾನುವಾರ ಕೂಡ ಇರುತ್ತೆ. ಹಾಗೆ ಒಂದ್ಸಲ ನಾನು ಪುಸ್ತಕಗಳೆಲ್ಲ ಏನೇನ್ ಸಿಗತ್ತೆ ಅನ್ನೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ. ಒಳಗಡೆ ಹೋಗೋಣ ಬನ್ನಿ. ನಾನು ನನ್ನ ಫ್ರೆಂಡು ಹಾಗೆ ಒಳಗಡೆ ಹೋಗ್ತಾ ಇದ್ದೀವಿ.
ಹಾಯ್.
ಯಾವ್ಯಾವ ಪುಸ್ತಕ ನೋಡವು ನಿನ್ಗೆ?
ನನಗೆ ಪುನರ್ವಸು ಅಂತೂ ಒಂದು ತಗೊಳ್ಳೇಬೇಕು.
ಹಾ,
ಅದು ಬಿಟ್ಟು ಇನ್ನೂ ತುಂಬಾ ಪುಸ್ತಕಗಳು ತಲೆಯಲ್ಲಿ ಇವೆ, ಯಾವ್ದ್ಯಾವ್ದು ಅಂತ ನೋಡೋಣ, ಯಾವ್ದಾವ್ದು ಸಿಗುತ್ತೆ, ಎಷ್ಟು ತಗೋತೀನಿ ಅಂತ ನೋಡೋಣ.
ಖಂಡಿತ ಮಿಸ್ ಮಾಡ್ಕೊಳ್ಬೇಡಿ. ತುಂಬಾ ಒಳ್ಳೊಳ್ಳೆ ಪುಸ್ತಕಗಳೆಲ್ಲ ಇಲ್ಲಿ ಸಿಗತ್ತೆ.
ಹೌದು, ಬನ್ನಿ.
ಬನ್ನಿ ಒಳಗಡೆ ಹೋಗೋಣ. ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಇಷ್ಟು ಒಂದು ದೊಡ್ಡ ಜಾಗದಲ್ಲಿ ಅರೇಂಜ್ ಮಾಡೋದು ಸುಲಭದ ಮಾತಲ್ಲ. ಹಾಗೆ ಎಷ್ಟು ಜನರ ಒಂದು ಪರಿಶ್ರಮ ಇದ್ರಲ್ಲಿರತ್ತೆ. ಒಂದು ಕಾರ್ಯಕ್ರಮ ಮಾಡಬೇಕು, ಇಷ್ಟೊಂದು ದೊಡ್ಡದಾಗಿ ಮಾಡಬೇಕು ಅಂದಾಗ ಬಹಳಷ್ಟು ಜನರ ಪರಿಶ್ರಮ ಅದ್ರ ಹಿಂದೆ ಇರತ್ತೆ. ಹಾಗಾಗಿ ಮಳೆ ಬರದೆ ಹೋದ್ರೆ ಅದೇ ಪುಣ್ಯ ಅಂತ ಅನ್ಕೋತೀನಿ. ಇದು ಎಂಟ್ರೆನ್ಸು. ಇಲ್ಲಿ ಮೊದಲನೇ ಸ್ಟಾಲೇ ನೋಡಿ, ವೀರಲೋಕ ಸಂತೆ ಅಂತ ಇದೆ. ಎಷ್ಟೊಂದು ಬುಕ್ ಸ್ಟಾಲ್ಗಳು ಇದೆ ಅಂದ್ರೆ ನಿಜವಾಗ್ಲೂ ಖುಷಿ ಆಗತ್ತೆ. ಈ ನವೆಂಬರ್ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಈ ಒಂದು ಫಂಕ್ಷನ್ ಅನ್ನ ಏರ್ಪಾಡು ಮಾಡಿದ್ದು ಬಹಳಷ್ಟು ಸಂತೋಷ ಕೊಡತ್ತೆ.
ಮೊಟ್ಟ ಮೊದಲನೇದಾಗಿ ಪುಸ್ತಕ ಸಂತೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಪುಸ್ತಕ ಸಂತೆಯ ಆಯೋಜಕರು ವೀರಲೋಕ ಪ್ರಕಾಶನ, ನಮ್ಮ ಹೆಮ್ಮೆಯ ವೀರಕಪುತ್ರ ಶ್ರೀನಿವಾಸ್ ಆಯೋಜನೆ ಮಾಡಿರೋ ಈ ಪುಸ್ತಕ ಸಂತೆಯಲ್ಲಿ ನೀವು ವೀರಲೋಕ ಪ್ರಕಾಶನದ ಮಳಿಗೆಯಲ್ಲಿದ್ದೀರಿ. ಈ ವೀರಲೋಕ ಪ್ರಕಾಶನದಲ್ಲಿ ಸ್ವತಃ ಲೇಖಕನಾದ ನಾನು ಮಂಜುನಾಥ್ ಕುಣಿಗಲ್, ನನ್ನ ಪುಸ್ತಕ ಕುಣಿಗಲ್ ಟು ಕಂದಹಾರ್. ಈ ಕುಣಿಗಲ್ ಟು ಕಂದಹಾರ್ ಈಗ ಸುಮಾರು 2 ವರ್ಷಗಳ ಹಿಂದೆ ರಿಲೀಸ್ ಆದ ಪುಸ್ತಕ. ಇದು ನನ್ನದೇ ಅನುಭವ ಕಥನ. ಆಫ್ಘಾನ್ ಯುದ್ಧ ಭೂಮಿಯಲ್ಲಿ ನಾನು ಅಮೆರಿಕ ಸೈನ್ಯದೊಟ್ಟಿಗೆ ಮತ್ತೆ ನ್ಯಾಟೋ ಅಥವಾ ವಿಶ್ವಸಂಸ್ಥೆ ಪ್ರಾಜೆಕ್ಟ್ಗಳಿಗೆ ನೇರವಾಗಿ ಕೆಲಸ ಮಾಡಿದ್ದೀನಿ. 2008ರಿಂದ 2020ರವರೆಗೆ ಯುದ್ಧ ಭೂಮಿಗಳಲ್ಲಿ ನೇರವಾಗಿ ಸೈನ್ಯದೊಟ್ಟಿಗೆ ಕೆಲಸ ಮಾಡಿದ್ದೇನೆ. ಒಬ್ಬ ಸಾಮಾನ್ಯ ಕನ್ನಡದ ಹುಡುಗ ಈ ರೀತಿ ಅಂತಾರಾಷ್ಟ್ರೀಯ ಯುದ್ಧ ಭೂಮಿಯಲ್ಲಿ ಕೆಲಸ ಮಾಡಿದ ಅನುಭವ ಕಥನ, ನನ್ನ ನೇರ ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್, ಮೊದಲ ಅನುಭವ ಕಥನ ಇದು ಕುಣಿಗಲ್ ಟು ಕಂದಹಾರ್. ಈಗಾಗಲೇ ಈ ಪುಸ್ತಕದ ಬಗ್ಗೆ ನೂರಾರು ರಿವ್ಯೂಸ್ಗಳು ಬಂದಿದೆ, ಒಳ್ಳೊಳ್ಳೆ ರಿವ್ಯೂಸ್ಗಳು ಬಂದಿದೆ, ಹಿರಿಯರಿಂದ ಕಿರಿಯರವರೆಗೆ ರಿವ್ಯೂಸ್ ಮಾಡಿದ್ದಾರೆ, ಪ್ರಶಸ್ತಿಗಳು ಬಂದಿದೆ, ಕನ್ನಡ ಸಾಹಿತ್ಯ ಪರಿಷತ್ನ ಶ್ರೇಷ್ಠ ಕೃತಿ ಪ್ರಶಸ್ತಿ ಬಂದಿದೆ. ಈ ಪುಸ್ತಕದ ಧನ್ಯವಾದಗಳು ಮೇಡಮ್. ಈ ಪುಸ್ತಕ ತಗೊಳ್ಳಿ, ಇದು ಓದಿ. ಇದು ಚಿಕ್ಕವರಿಂದ ದೊಡ್ಡವರವರೆಗೂ ಎಲ್ಲರೂ ಕೂಡ ಯಾವುದೇ ವಯಸ್ಸಿನ ಮಿತಿ ಇಲ್ಲದೆ ಓದ್ಬೋದಾದಂಥ ಕೃತಿ. ಕನ್ನಡದಲ್ಲಿ ಬಹುಶಃ ಈ ಥರದ ಒಂದು ಕೃತಿ ನಿಮಗೆ ಎಲ್ಲೂ ಓದಲಿಕ್ಕೆ ಸಿಗೋದಿಲ್ಲ. ಒಂದು ಶ್ರೇಷ್ಠ ಕೃತಿ, ಒಂದು ವಿಶಿಷ್ಟ ಕೃತಿ. ದಯವಿಟ್ಟು ತಗೊಂಡು ಓದಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪುಸ್ತಕ ಸಂತೆಗೆ ಸ್ವಾಗತ. ಧನ್ಯವಾದ.
ಹಾಗೆ ಇಲ್ಲಿ ಸುವರ್ಣದೇಶ ಪಬ್ಲಿಕೇಶನ್ ಅವರು ಪ್ರಕಟಣೆ ಮಾಡಿರುವಂತಹ ಪುಸ್ತಕ ಸೋತವನ ಸಾವಿರ ಕಥೆಗಳು ಮೋಟಿವೇಶನಲ್ ಸ್ಟೋರಿಗಳನ್ನು ಒಳಗೊಂಡಿದೆ. ಹಾಗೆ ಇದು 90,000 ಪ್ರತಿಗಳ ದಾಖಲೆ ಮಾರಾಟ ಕೂಡ ಆಗಿದೆ. ಇದು ತುಂಬ ಒಂದು ಒಳ್ಳೆ ಮೋಟಿವೇಶನನ್ನು ಕೊಡುತ್ತೆ. ಈ ಬುಕ್ಕನ್ನು ಎಲ್ಲರೂ ಕೂಡ ಓದ್ಬೋದು. ಕಾರಣಾಂತರದಿಂದ ಇವರು ಹೇಳಿರೋ ಮಾತುಗಳು ಕೇಳಿಸ್ತಾ ಇಲ್ಲ, ನಾನು ಆಮೇಲೆ ವಾಯ್ಸ್ ಓವರನ್ನು ಕೊಟ್ಟಿದ್ದೀನಿ.
ನಾವು ಒರಿಜಿನಲಿ ಬಂದ್ಬಿಟ್ಟು ಥಿಯೇಟರ್ ಆರ್ಟಿಸ್ಟ್ಗಳು, ರಂಗಭೂಮಿ ಕಲಾವಿದರು. ಇವಾಗ ನಮಗೆ ಒಂದು ಹುಚ್ಚು ಕನಸು ಮ್ಯಾಮ್, ನಮಗೆ ಹೋಗ್ಬಿಟ್ಟು ಒಂದು ಸಿನಿಮಾ ತೆಗಿಬೇಕು ಅಂತ. ಸೊ ಸಿನಿಮಾ ತೆಗಿಬೇಕಂದ್ರೆ ತುಂಬ ಪ್ರೊಡ್ಯೂಸರ್ ಕಡೆ ಹೋದ್ವಿ. ಅವ್ರದ್ದು ತುಂಬ ಅವ್ರಿಗೆ ನಮಗೆ ಹೊಂದಾಣಿಕೆ ಹೊಂದೆ ಪ್ರೊಡ್ಯೂಸರ್ ಸರಿಯಾಗಿ ಸಿಗದೆ ನಾವೇ ನಾವು ಒಂದು ಪುಸ್ತಕ ಬರೆದು ಆ ಪುಸ್ತಕದಿಂದ ಬರೋ ದುಡ್ಡಿಂದ ನಾವೇ ಸಿನಿಮಾ ತೆಗೆಯೋಣ ಅಂತ ಹೊರಟಿದ್ದೀವಿ ಈಗ.
ಸೊ Karnataka ದ ಹಲವು ಭಾಗಗಳು ಹೋಗಿ ಅಜ್ಜಿ ಮತ್ತು ತಾತ ಹೇಳಿದ ಕತೆಗಳನ್ನ ಸಂಗ್ರಹಿಸಿ ನಿಧಿ ಅಂತ ಪುಸ್ತಕ ಮಾಡಿದ್ದೀವಿ. ಸೊ ಈ ಪುಸ್ತಕ ಮಾರಿ ಬರೋ ದುಡ್ಡಲ್ಲಿ ಇಲ್ಲೀಗಲ್ ಅಂತ ಸಿನಿಮಾ ಮಾಡೋದಂತ.
ಇದು ನಮ್ಮ ಮೂವಿ ಪೋಸ್ಟರ್ ಸಹ.
ಇವರೆಲ್ಲ ನಮ್ಮ ತಂಡವರು, ನಾವೆಲ್ಲ ಕನ್ನಡ ರಂಗಭೂಮಿ ಕಲಾವಿದರು. ರಂಗತಂಡ, ದೃಶ್ಯ ರಂಗತಂಡ.
ದೃಶ್ಯ ರಂಗತಂಡ
ದೃಶ್ಯ ರಂಗತಂಡ ಅಂತ ಸುಮಾರು 19 ವರ್ಷಗಳಿಂದ ಬೆಂಗಳೂರು ಬಸವನಗುಡಿನಲ್ಲಿದೆ. ಸೊ ನಾವೆಲ್ಲರೂ ಸುಮಾರು 7-8 ವರ್ಷಗಳಿಂದ ಒಟ್ಟಿಗೆ ಅಲ್ಲೇ ಇದ್ದು ಈಗ ಸಿನಿಮಾ ಮಾಡೋಕ್ಕೆ ಅಂತ ಈಗ ಹೊರಗೆ ಬಂದಿದ್ದೀವಿ. ಸೊ ಅದೇ ಮ್ಯಾಮ್, ಎಲ್ಲೋ ಪ್ರೊಡ್ಯೂಸರ್ ಕನೆಕ್ಟ್ ಆಗದಿರೋ ಕಾರಣ ಈ ಒಂದು ಹೊಸ ಇದನ್ನು ಕೆಲಸನ ಮಾಡಿ ಒಂದು ಪುಸ್ತಕನ ಜನರಿಗೆ ತಲುಪಿಸ್ಬೇಕು. ಈಗಿನ ಪ್ರಸ್ತುತ ಈಗೇನು ನಡೀತಿದೆ ಈಗಿನ ದಿನಗಳಲ್ಲಿ ಒಂದು ಕನ್ನಡ ಸಿನಿಮಾ ರೀಚ್ ಆಗ್ತಾ ಇಲ್ಲ, ಅದ್ರ ಜೊತೆಗೆ ಒಂದು ಕನ್ನಡ ಪುಸ್ತಕ ರೀಚ್, ಪುಸ್ತಕನ ಯಾರು ಓದ್ತಿಲ್ಲ. ಹಾಗಾಗಿ ಕನ್ನಡ ಪುಸ್ತಕದ ಜೊತೆಗೆ
ನೀವೆಲ್ಲರೂ ಆ ಮೂವಿಲಿ ಆಕ್ಟ್ ಮಾಡಿದ್ದೀರಾ?
ಎಸ್ ಮ್ಯಾಮ್, ನಾವೆಲ್ಲರೂ ಆರ್ಟಿಸ್ಟ್, ಅದೇ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಿರೋರು. ಸೊ ಎಲ್ಲರೂ ಲೀಡ್ ಆರ್ಟಿಸ್ಟ್ಗಳೇ.
ಎಲ್ಲರೂ ಇರೋರು ರಂಗತಂಡ ಕಲಾವಿದರೇ ನಾವೀಗ.
Yes ma'am. So ಒಂದು ಆ ಪುಸ್ತಕದ ಜೊತೆಗೆ ಸಿನಿಮಾನು ರೀಚ್ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಎಲ್ಲೋ ಈಗಿನ ಮಕ್ಕಳು ಅಜ್ಜ ಅಜ್ಜಿರ
ಶೂಟಿಂಗ್ ಎಲ್ಲ ಎಷ್ಟಾಗಿದೆ?
ಇನ್ನೂ ಇಲ್ಲ ಮ್ಯಾಮ್, ಶೂಟಿಂಗ್ ಇನ್ನೂ 6 ತಿಂಗಳಿದೆ.
ಇನ್ನು ಶುರು ಇದರಿಂದ ದುಡ್ಡು ಈಗ ನಾವು ಸಂಗ್ರಹಿಸಿ ಅದ್ ಆಮೇಲೆ ಶುರು ಮಾಡೋಣ ಅಂತ ಇದೆ. ಸದ್ಯಕ್ಕೆ 5,000 ಬುಕ್ Sale ಆಗಿದೆ. 25 ದಿನದಲ್ಲಿ 1 ಲಕ್ಷ ದಾಟಬೇಕು ಅನ್ನೋ ನಮ್ಮ ಕನಸಾಗಿದೆ ಈಗ.
Yes ma'am, thank you ma'am, thank you so much.
ನಮಸ್ತೆ ಮೇಡಮ್. ಹಾಯ್, ಮತ್ತೆ ಮಾಯ Bangalore.
Yeah.
Thank you so much madam. ಹಾಂ ಮೇಡಮ್, ನಾವೆಲ್ಲ ರಂಗಭೂಮಿ ಕಲಾವಿದರು. ಸೊ ಸಿನಿಮಾ ಮಾಡಬೇಕು ಅಂತ ತುಂಬ ಪ್ರಯತ್ನದಲ್ಲಿದ್ದಾಗ ಇವತ್ತಿನ ಕನ್ನಡ ಸಿನಿಮಾಗಳ ಪರಿಸ್ಥಿತಿಯಿಂದಾಗಿ ನಮ್ಗೆ ಯಾರೂ ಪ್ರೊಡ್ಯೂಸ್ ಮಾಡೋಕ್ಕೆ ಮುಂದೆ ಬರಲಿಲ್ಲ. ಹಾಗಾಗಿ ನಾವುಗಳೇ ಒಂದು ತಂಡ ಕಟ್ಕೊಂಡು ಒಂದು ಪುಸ್ತಕನ ಬರೆದು ಈ ಪುಸ್ತಕನ ರಿಲೀಸ್ ಮಾಡಿ ಸೆಲ್ ಮಾಡಿ ಇದರಿಂದ ಬರೋ ದುಡ್ಡಲ್ಲಿ ನಾವು ಸಿನಿಮಾ ಮಾಡಬೇಕಂತ ಹೊರಟಿದ್ದೀವಿ. ಸೊ ಈ ಪುಸ್ತಕ ಬರೆಯೋದಕ್ಕೆ Karnataka ದ ಬೇರೆ ಬೇರೆ ಭಾಗಗಳಿಗೆ ಟ್ರಾವೆಲ್ ಮಾಡಿ ಅಲ್ಲಿರ್ತಕ್ಕಂಥ ಅಜ್ಜ ಮತ್ತು ಅಜ್ಜಿ ಅನ್ನೋ ಕಥೆಗಳನ್ನ ನಾವು ಆಧಾರವಾಗಿಟ್ಕೊಂಡು 5 ಕಥೆಗಳನ್ನ ಬರೆದಿದ್ದೀವಿ. ಸೊ ಇದು ಮಕ್ಕಳಿಂದ ಹಿಡಿದು ವಯಸ್ಕರಿಗೆ ಎಲ್ಲ ಹಂತದವ್ರಿಗೂ ಕನೆಕ್ಟ್ ಆಗಂತ ಕಥೆಗಳಿದೆ. ಸೊ ಈ ಪುಸ್ತಕ ರಿಲೀಸ್ ಆಗಿ ಇವತ್ತು 25 ದಿನ ಆಗಿದೆ. 25 ದಿನದಲ್ಲಿ 5,000 ಕಾಪಿನ ನಾವು ರೀಚ್ ಮಾಡಿದ್ದೀವಿ. ಸೊ ರೋಡ್ ರೋಡು, ಗಲ್ಲಿ ಗಲ್ಲಿ, ರಂಗಶಂಕರದಿಂದ ಆಚೆ ಬರ್ತಿರೋ ಜನಗಳಿರ್ಬೋದು, ಫೋರ್ತ್ ಬ್ಲಾಕು, ಆಮೇಲೆ ಗಾಂಧಿ ಬಜಾರ್, ಎಲ್ಲೆಲ್ಲಿ ಜನ ಸೇರ್ತಾರೋ ಎಲ್ಲಾ ಕಡೆನೂ ಕಾಪಿನ ಸೆಲ್ ಮಾಡಿ ರೀಚ್ ಮಾಡ್ತಾ ಇದೀವಿ. ಸೊ ಪುಸ್ತಕದ ಬೆಲೆ 220 ರೂಪಾಯಿ. ಇವತ್ತು ನಾವು ಈ ಸಮ್ಮೇಳನದಲ್ಲಿ 200 ರೂಪಾಯಿ ಕೊಡ್ತಾ ಇದ್ದೀವಿ ಮೇಡಮ್. ತಾವೆಲ್ಲರೂ ಈ ಪುಸ್ತಕ
ಕತೆ ಈ ಬುಕ್ ಕೊಂಡ್ಕೊಳ್ಳೋದಾದ್ರೆ ಜನರಿಗೆ
ಸೊ ಅಂದ್ರೆ ಇವತ್ತು ಹಳ್ಳಿಗಳಲ್ಲಿ ಅಜ್ಜಿ ಅಂದ್ರಿಗೆ ಹೇಳೋಕೆ ಕತೆಗಳು ಸಾವಿರ ಇದೆ, ಬಟ್ ಕೇಳಂತ ಕಿವಿಗಳಿಲ್ಲ.
ಈ ಬುಕ್ಕು ಆಮೇಲೆ ಎಲ್ಲಿ ಸಿಗತ್ತೆ?
ಸೊ ಈ ಪುಸ್ತಕನ ಸೆಲ್ ಮಾಡೋದ್ರಿಂದ ನಮಗೆ ಒಂದು ಪುಸ್ತಕದಿಂದ ನಮಗೆ 100 ರೂಪಾಯಿ ಸಿಗುತ್ತೆ. ಈ 100 ರೂಪಾಯಿ ನಮ್ಮ ಸಿನಿಮಾಗೆ ಒಂದು ದೊಡ್ಡ ಮೊತ್ತವಾಗಿ ಕಲೆಕ್ಟ್ ಆಗುತ್ತೆ, 1 ಲಕ್ಷ ಕಾಪಿ ರೀಚ್ ಆದ್ರೆ.
ಅಂದ್ರೆ ನಾನ್ ಕೇಳ್ತಾ ಇರೋದು ಈ ಬುಕ್ಕು ಈಗಲ್ದೆ ಆಮೇಲೆ ಎಲ್ಲಿ ಕೊಂಡ್ಕೊಳ್ಬೋದು?
ಮಕ್ಕಳಿಗೆ ಆಮೇಲೆ ಎಲ್ಲಿ ಸಿಗುತ್ತೆ? ಇವಾಗ ಸಪ್ನಾ ಬುಕ್ ಹೌಸ್ ಅಲ್ಲೂ ಸಿಗ್ತಾ ಇದೆ, ಇವನ್ ಹರಿವು ಬುಕ್ ಹೌಸ್ ಅಲ್ಲೂ ಸಿಗ್ತಾ ಇದೆ. ಮಾತಾಡ್ತಾ ಇದೀವಿ, ನಮ್ಮ ತಂಡ ಮಾತಾಡ್ತಾ ಇದೆ, ಅಲ್ಲೂ ಸಿಗುತ್ತೆ. ಅಂಡ್ ಸುಮಾರು ವೆಬ್ಸೈಟ್ ಅಲ್ಲೂ ಸಿಗುತ್ತೆ. ಅಂಡ್ ಪುಸ್ತಕದ ಹಿಂದ್ಗಡೆ ನಮ್ಮ ನಂಬರ್ ಕೂಡ ಇದೆ. ಯಾರು ಪುಸ್ತಕ ತಗೊಂಡಿರ್ತಾರಲ್ಲ ಅಲ್ಲಿ ನಮ್ಮ ನಂಬರ್ ಇದೆ, ಅಲ್ಲಿ ರೀಚ್ ಮಾಡಿದ್ರು ಕೂಡ ನಾವು 1 to 1 contact ಮಾಡ್ತೀವಿ. ಅಂಡ್ ಇನ್ಸ್ಟಾಗ್ರಾಮ್ ಅಲ್ಲಿ ನಿಧಿ the book ಅಂತ ಇದೆ ಒಂದು ಪೇಜು, ಅಲ್ಲಿ ಕೂಡ ನಮ್ಮನ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಎಲ್ಲಿರ್ತೀರೋ ಅಲ್ಲಿಗೆ ತಲುಪುವ ವ್ಯವಸ್ಥೆನ ನಾವು ಮಾಡ್ಕೊಡ್ತೀವಿ madam. Thank you so much.
ಹಲವಾರು ಪ್ರಸಿದ್ಧ ಲೇಖಕರನ್ನ ಲೈವ್ ಆಗಿ ನೋಡ್ಬೋದು, ಮೀಟ್ ಮಾಡ್ಬೋದು, ಫೋಟೋ ತಗೋಬೋದು. ಹಾಗೆ ಅವರು ಬರೆದಿರುವಂತಹ ಪುಸ್ತಕಗಳನ್ನು ಅವ್ರ ಕೈಯಿಂದಾನೇ ನಾವು ಖರೀದಿ ಕೂಡ ಮಾಡ್ಬೋದು, ಆಟೋಗ್ರಾಫನ್ನು ಕೂಡ ಹಾಕ್ಸ್ಕೋಬೋದು. ಇಲ್ಲಿ ನೀವು ನೋಡ್ಬೋದು, ಓಲೆ ಅನ್ನುವಂತಹ ಬೋರ್ಡನ್ನು ಕೂಡ ಹಾಕಿದ್ದಾರೆ. ಅಂದರೆ ಓದುಗ ಹಾಗೆ ಲೇಖಕ ಇವರ ಮಧ್ಯೆ ಒಂದು ಸುವರ್ಣ ಸೇತುವೆ ಆಗುವಂತಹ ಒಳ್ಳೆ ಕಾರ್ಯಕ್ರಮವನ್ನ ವೀರಲೋಕ ಶ್ರೀನಿವಾಸ್ ಅವರು ಏರ್ಪಡಿಸಿದ್ದಾರೆ. ತುಂಬ ಒಂದು ಒಳ್ಳೆಯ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾವು ಕೃತಜ್ಞತೆಯನ್ನು ಹೇಳಲೇಬೇಕು. ಹಾಗೆ ಅವರು ವಿಷ್ಣು ಸೇನಾ ಸಮಿತಿಯ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ನೀವಿಲ್ಲಿ ನಮ್ಮ ಕರುನಾಡ ಕರುಣಾಮಯಿ ಡಾಕ್ಟರ್ ವಿಷ್ಣು ಸರ್ ಫೋಟೋ ನೋಡ್ಬೋದು. ಹಾಗೆ ಇಲ್ಲೇ ಇದ್ದಾರೇನೋ ಅನ್ನುವಷ್ಟು ನ್ಯಾಚುರಲ್ ಆಗಿದೆ ಈ ಭಾವಚಿತ್ರ. ತುಂಬ ಮನಸ್ಸು ತುಂಬಿ ಬರುತ್ತೆ ಅಂತ ಹೇಳ್ಬೋದು ಈ ಭಾವಚಿತ್ರವನ್ನು ನೋಡಿದಾಗ. ಬಹಳಷ್ಟು ಜನ ಗಣ್ಯ ವ್ಯಕ್ತಿಗಳನ್ನು ಈ ಕಾರ್ಯಕ್ರಮದಲ್ಲಿ ನೀವು ಭೇಟಿಯಾಗ್ಬೋದು. ನೀವಿಲ್ಲಿ ನೋಡ್ಬೋದು, ನ್ಯೂಸನ್ನು ಚೆನ್ನಾಗಿ ಓದ್ತಾರೆ ಇವರು, ಜಯಪ್ರಕಾಶ್ ಶೆಟ್ಟಿ ಅವರು. ಹಾಗೆ ಬಹಳಷ್ಟು ಜನ ಸೆಲೆಬ್ರಿಟಿಗಳು ಕೂಡ ಸಿಗ್ತಾರೆ ಇಲ್ಲಿ. ಈಗಾಗಲೇ ಈ ವಿಡಿಯೋದ ಮೂಲಕ ಸುಮಾರು ಜನರನ್ನು ನಾನು ಹಂಚ್ಕೊಂಡಿದ್ದೀನಿ ಕೂಡ. ನೀವು ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ, ನಿಮಗೆ ಬೇಕಾದಂತಹ ಒಳ್ಳೊಳ್ಳೆ ಪುಸ್ತಕಗಳನ್ನು ಕೊಂಡ್ಕೊಳ್ಳಿ, ಜ್ಞಾನ ಭಂಡಾರವನ್ನು ಹೆಚ್ಚಿಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು.
ನಿಮ್ಮಿಷ್ಟ. ಈ ಕಾರ್ಯಕ್ರಮ ಆಕ್ಚುಲಿ ಬಹಿರಂಗ ವೇದಿಕೆಯಲ್ಲಿ ಆಗ್ಬೇಕಾಗಿತ್ತು, ಒಂದು 500,000 ಜನರ ಮಧ್ಯೆ. ಇಲ್ಲಿ ಅಷ್ಟು ಜನ ಇದ್ದೀರಿ. ಸೊ ಇಲ್ಲಿ ಯಾವ ಕಾರ್ಯಕ್ರಮಗಳು ನಿಲ್ಲಬಾರ್ದು ಅಂತ ಪುಸ್ತಕ ಬಿಡುಗಡೆ ಅಂದ್ರೆ ಈ ಪುಸ್ತಕ ಸಂತೆ ಉದ್ಘಾಟನಾ ಸಮಾರಂಭದಿಂದ ಕೂಡ ಪ್ರತಿಯೊಂದು ಕೂಡ ಸರಿಯಾದ ಸಮಯಕ್ಕೆ ಶುರುವಾಗಿದೆ. ಅದೇ ಕಾರಣಕ್ಕೂ ಏನೋ ಎಲ್ಲವೂ ಬೆಳಿಗ್ಗೆಯಿಂದ ನಮ್ಮ ಪ್ರಕಾಶಕರೆಲ್ಲ ಹೇಳ್ತಿದ್ರು, ಸಮ್ಮೇಳನವನ್ನ ನಾಚಿಸುವ ತರ ಆಗ್ತಿದೆ ಸರ್, thank you ಅಂತ ಹೇಳ್ತಿದ್ರು. Thank you ನಿಮ್ಗೆಲ್ರಿಗೂ ಕೂಡ, ಅದು ನಿಮ್ಮಿಂದ ಆಗಿದ್ದು. Thank you so much. ಇವಾಗ ಪ್ರತಿ ದಿವಸ ವೀರಲೋಕದಲ್ಲಿ ಒಂದು 6 ಪುಸ್ತಕಗಳು ಬಿಡುಗಡೆ ಆಗ್ತಿದೆ. ಆ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ವಿದ್ಯುಕ್ತವಾಗಿ ನಿಮ್ಮೆಲ್ಲರೂ ಕೂಡ ನಾನು ಸ್ವಾಗತಿಸ್ತೇನೆ. ಮೊದಲನೇದಾಗಿ ಲಕ್ಷ್ಮಣ ಕೊಡಸೆ ಸರ್, ಈ ನಾಡಿನ ಹಿರಿಯ ಚಿಂತಕರು, ಪ್ರಜಾವಾಣಿಯ ಹಿರಿಯ ಸಂಪಾದಕರಾಗಿದ್ದಂಥವರು, ಮತ್ತೆ ಬಹಳ ದೊಡ್ಡ ಲೇಖಕರು. ನಾನು ಕನ್ನಡ ಮಾಣಿಕ್ಯ ಅನ್ನುವಂಥ ಪತ್ರಿಕೆ ಶುರು ಮಾಡಿದಾಗ ಕಳೆದ 10 ವರ್ಷದಿಂದ ಒಂದೇ ಒಂದು ತಿಂಗಳು ಕೂಡ ಒಂದು ಅಂಕಣವನ್ನು ತಪ್ಪಿಸದೆ ಬರೆದು ಪ್ರೋತ್ಸಾಹ ನೀಡಿ ನೀನು ನನ್ನ ಜೊತೆಗಿರುವಂತಹ ಹಿರಿಯರವರು, ಅವರನ್ನು ನಾನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಲಕ್ಷ್ಮಣ್ ಕೊಡಸೆ ಸರ್, ಚಪ್ಪಾಳೆ ಕೊಡ್ಬೋದು ಸರ್.
ಖಾತಾ ಚಿಕ್ಕಣ್ಣವರು, ಅವರು ಹಿರಿಯ ಲೇಖಕರು. ಅವರ ಕೃತಿಗಳು ಅನೇಕ ಮರುಮುದ್ರಣಗಳನ್ನು ಕಂಡಿದ್ದಾವೆ. ಮತ್ತೆ ಮೊನ್ನೆ ಚಂಪಾ ಶೆಟ್ಟಿ ಅವರು ಒಂದು ಸಿನಿಮಾ ಮಾಡಿದರು, ಕೋಳಿ ಹೆಸರು ಅಂತ ಹೇಳ್ಬಿಟ್ಟು ಸಿನಿಮಾ ಮಾಡಿದ್ದಾರೆ. ಅವರ ಕತೆ ಸಿನಿಮಾ ಆಗಿದೆ. ಬಹಳ ಹಿರಿಯ ವಿದ್ವಾಂಸರು ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ನಾವು ಆತ್ಮೀಯವಾಗಿ ಸ್ವಾಗತಿಸ್ತೀವಿ. ಸರ್, ಆ ಶೆಡ್ ಕಡೆ ಎಲ್ಲ ದೂರ ಇರಿ ಸರ್, ದಯವಿಟ್ಟು ಹೋಗ್ಬೇಡಿ. ನಿಮ್ಗಲ್ಲ ಸರ್, ಅವರ ಹೆಸರು ಕೇಳಿದ್ರೇನೆ ಒಂದು ಜೋರು ಚಪ್ಪಾಳೆ. ಸಿನಿಮಾ ರಂಗದಲ್ಲಿ ಮಾತ್ರ ಸ್ಟಾರ್ಗಳಿಲ್ಲ, ನಮ್ಮ ಪತ್ರಕರ್ತರಲ್ಲೂ ಸ್ಟಾರ್ಗಳಿದ್ದಾರೆ ಅಂತ ಪ್ರೂವ್ ಮಾಡಿದಂಥವ್ರು ಜಯಪ್ರಕಾಶ್ ಶೆಟ್ಟರು ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಆತ್ಮೀಯವಾದಂತಹ ಸ್ವಾಗತ. ಅವರೆಲ್ಲರೂ ಕೂಡ ವಿದ್ಯುಕ್ತವಾಗಿ ನಾನು ಸ್ವಾಗತಿಸ್ತೀನಿ. ತುಂಬಾ 10 ವರ್ಷಗಳಿಂದ ನಾನು ಯಾವ್ದಾದ್ರು ಒಂದು ಸಣ್ಣ ಪೋಸ್ಟ್ ಹಾಕಿದ್ರೆ ಅವ್ರಿಗೆ ಸರಿ ಅನ್ಸಿದ್ರೆ ಶೇರ್ ಮಾಡ್ತಾರೆ. ಅವ್ರು ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇದ್ದಾರೆ. ಅವರು ತನ್ನ ಜೊತೆಗಿರೋದನ್ನ ಕಾಪಾಡ್ಕೊಳ್ಳೋ ರೀತಿ ಅದು. ನಾವಿದೆಲ್ಲ ಇದೇನೋ ದೊಡ್ಡ ದೊಡ್ಡದು ಮಾಡಿದ್ವಿ ಅಂತ ವೇದಿಕೆ ಹತ್ತೀವಲ್ಲ, ಅವರು ಬಹಳ ಪರಿಣಾಮಕಾರಿಯಾಗಿ ಯಾರಿಗೂ ಕೈ ಇಲ್ಲ ಅಂತಂದ್ರೆ ಇಮಿಡಿಯೇಟ್ ಆಗಿ ಒಂದು ಕೈ ಹಾಕ್ಸೋಷ್ಟು ಸಮರ್ಥರು. ಯಾರಿಗೊಬ್ರಿಗೆ ಬದುಕಿಲ್ಲ ಅಂತಂದ್ರೆ ಬದುಕು ಕೊಟ್ಕೊಳ್ಳೋಷ್ಟು ಸಮರ್ಥರು, ಅವ್ರಿಗೆ ಕಟ್ಟಿಕೊಡುವಷ್ಟು ಸಮರ್ಥರು. ಯಾರಿಗೂ ಒಂದು ಮೆಡಿಕಲ್ ಸೀಟ್ ಇಲ್ಲ ಅಂತಂದ್ರೆ ಮೆಡಿಕಲ್ ಸೀಟನ್ನು ಕೊಡಿಸುವಷ್ಟು ಸಮರ್ಥರು. ಹೀಗೆ ಅದು ಎಷ್ಟು ಸಂಖ್ಯೆಯಲ್ಲಿ ಬದುಕುಗಳನ್ನ ಕಟ್ಟಿಕೊಟ್ಟಿದ್ದಾರೋ ಅವ್ರಿಗೂ ಕೂಡ ಅಂದಾಜಿಲ್ಲ. ಆ ಮಟ್ಟದ ಜನರ ಬದುಕಿಗೆ ಸ್ಫೂರ್ತಿಯಾಗಿರುವಂತಹ ಒಬ್ಬ ಪತ್ರಕರ್ತ. ಬೇರೆ ಕಾರಣಗಳಿಗೆ ನಾವು ಚಪ್ಪಾಳೆ ತಟ್ತೀವಿ, ಆದ್ರೆ ನೈಜ ಕಾರಣಕ್ಕೆ ಅವರನ್ನ ಗೌರವಿಸಬೇಕಾಗಿದ್ದು ಇಂತಹ ಕಾರಣಗಳು. ನಿಜಕ್ಕೂ ಇಂಥವರೊಬ್ಬರು ನಮ್ಮ ಮತ್ತೆ ಇದ್ದಾರೆ ಅಂತ ನಾವು ಸಾಮಾನ್ಯವಾಗಿ ಪತ್ರಿಕೆಗಳು ಮಾಧ್ಯಮಗಳನ್ನ ಓದುವಾಗ ಇದು ಯಾಕೆ ಇಂಥ ವರದಿಗಳೇ ಬರ್ತವೆ, ಇಂಥದ್ದೇ ದೃಶ್ಯಗಳು ಯಾಕೆ ಬರ್ತವೆ, ಸುದ್ದಿಗಳು ಬರ್ತವೆ ಅಂತೆಲ್ಲ ಅನ್ಕೋತೀವಿ. ಆದ್ರೆ ಒಳ್ಳೆ ಸುದ್ದಿಗಳು ಬಂದಾಗ ನಾವು ಅದನ್ನ ನೋಡಿರೋದೇ ಇಲ್ಲ. ಅಂತಹ ತುಂಬಾ ಒಳ್ಳೆ ಕೆಲಸ ಮಾಡುವಂಥವ್ರು ಈ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ಬಂದಿರುವಂಥದ್ದು ಇವತ್ತಿನ ಪುಸ್ತಕಗಳಿಗೂ ಕೂಡ ಖುಷಿಯಾಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ಅದರ ಜೊತೆಗೆ ಇನ್ವಿಟೇಷನ್ ತಗೋ ಸ್ಫೂರ್ತಿ. ನಮ್ಮ ಇವತ್ತು ಬಿಡುಗಡೆ ಆಗ್ತಿರುವಂತಹ ಕೃತಿಗಳು ಏನ್ ಪ್ರಸನ್ನ ಸರ್ ಪರದೆ ಮತ್ತು ಕತೆಗಳು ಬಿಡುಗಡೆ ಆಗ್ತಿದೆ. ಸರ್ ಎಲ್ಲಿದ್ದೀರಿ ಸರ್? ಆತ್ಮೀಯವಾದ ಸ್ವಾಗತ ನಿಮಗೆ. ಸಾರಿ, ನಿಮ್ಮನ್ನು ಬಹಳ ದೊಡ್ಡ ವೇದಿಕೆಯಲ್ಲಿ ಇವತ್ತು ಕನ್ನಡ ಪುಸ್ತಕ ಲೋಕದಲ್ಲಿ ಅತಿ ದೊಡ್ಡ ವೇದಿಕೆಯಲ್ಲಿ ಪುಸ್ತಕ ಬಿಡುಗಡೆ ಅಂತ ಬಿಂಬಿಸಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು 60ಕ್ಕೆ 60 ಸ್ಟೇಜ್ ಹಾಕ್ಸಿದ್ದೀನಿ ಸರ್. ನನ್ನ ದುರದೃಷ್ಟ ಹಿಂಗಾಗಿದೆ, ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ತಾವು ತುಂಬಾ ಹಿರಿಯರು ಇಲ್ಲಿಗೆ. Thank you sir. ಈ ಸಾವು ನ್ಯಾಯವೇ ಅಂತ ಹೇಳಿ ಕೇಳಲಿಕ್ಕೆ ಡಾಕ್ಟರ್ ಮಹಾಬಲೇಶ್ವರ ರಾವ್ ಸರ್ ಬಂದಿದ್ದಾರೆ. ಸರ್, ನಿಮ್ಮನ್ನು ಕೂಡ ಆತ್ಮೀಯವಾಗಿ ನಾನು ಸ್ವಾಗತಿಸ್ತೇನೆ. ನನ್ನ ಆತ್ಮೀಯರು, ನಮ್ಮ ಊರಿನವರು, ಬಹಳ ಅವ್ರ ಮಾತು ಕೇಳ್ತಾ ಇದ್ರೆ ಖುಷಿ ಆಗುತ್ತೆ. ಮತ್ತೆ ಬದುಕು ಕೂಡ ಬಹಳ ಸರಳವಾಗಿದೆ. ಆದ್ರೆ ಅವರು ಬರೆಯೋ ಕೃತಿಗಳು ಮಾತ್ರ ಎಲ್ಲವೂ ವೀರಲೋಕದಲ್ಲಿ 4-5 ಮುದ್ರಣಗಳನ್ನ ಕಂಡಿದ್ದಾವೆ. ಅವರ ಡಾಕ್ಟರ್ DS Srinivas Prasad ಅವರು ಲೆಕ್ಚರರ್, ಅವ್ರಿಗೂ ಕೂಡ ನಾನು ಸ್ವಾಗತ ಕೊಡ್ತೇನೆ. ಪಿಂಕ್ ಮೊಜಾಂಡ ಎಲ್ಲಿದ್ದೀರಿ? ಇಲ್ಲೇ ಇದೆ.
ಇವತ್ತಿನ ಮತ್ತೊಂದು ಕೃತಿ ಪಿಂಕ್ ಮುಜಾಂಡ, ರಶ್ಮಿ ಮೇಡಮ್ ಅವ್ರದ್ದು. ಅವರು ಚಿರಪರಿಚಿತರು ಕಿರುತೆರೆಗೆ. ಅವರ ಕೃತಿ ಇವತ್ತು ಬಿಡುಗಡೆ ಆಗ್ತದೆ. ಬಹಳ ಒಳ್ಳೆ ಕೃತಿ ಅಂತ ನಮ್ಮ ಆಯ್ಕೆ ಸಮಿತಿಯಿಂದ ಪ್ರಶಂಸೆಗೊಳಗಾಗಿದೆ. ಮೇಡಮ್, ನಿಮಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಆಮೇಲೆ ನಮ್ಮ ಕುಣಿಗಲ್ ಹುಡುಗ, ನನಗೆ ವೀರಲೋಕಕ್ಕೆ ಅದೇನೋ ಗೊತ್ತಿಲ್ಲ, ಎಲ್ಲ ಕುಣಿಗಲ್ ಅವರೇ ಇದ್ದಾರೆ. ಇಲ್ಲಿ ಕೈ ಎತ್ತು ಅಂದ್ರೆ ಒಂದು 10 ಜನ ಕುಣಿಗಲ್ ಎತ್ತು ಕೈ ಎತ್ತಾರೆ ನೋಡಿ. ಈ ಮ್ಯಾನೇಜರು ಕುಣಿಗಲ್ ಅವರೇ, ನಮ್ಮ ಲೇಖಕ ಸ್ಟಾರ್ ಲೇಖಕರು ಕೂಡ ಕುಣಿಗಲ್ ಅವರೇ. ಅವರೊಂದು ಕೃತಿ ಬರೀತಾರೆ, ಕುಣಿಗಲ್ ಟು ಕಂದಹಾರ್ ಅಂತ ಹೇಳಿ. ಅಫ್ಘಾನಿಸ್ತಾನದ ಯುದ್ಧ ಭೂಮಿಯಲ್ಲಿ ಇದ್ದು ಒಂದು ಕೃತಿಯನ್ನು ಬರೆದಿದ್ದಾರೆ. ಕನ್ನಡದ ಅತ್ಯಂತ ಮಹತ್ವದ ಕೃತಿಗಳಲ್ಲಿ ಒಂದು ಅಂತ ಅವರ ಮೊದಲನೇ ಕೃತಿಯನ್ನೇ ಖ್ಯಾತವಾಗಿದೆ. ಅವರು ನಮ್ಮ ಮಂಜುನಾಥ್ ಅವರು. ಇವತ್ತು ಅವರ ಎರಡನೇ ಕೃತಿ ಮೊಟ್ಟ ಮೊದಲ ಕಥಾ ಸಂಕಲನ ಬಿಡುಗಡೆ ಆಗ್ತಿದೆ. ಅವರು ವೀರಲೋಕವನ್ನ ಎಷ್ಟು ಹಚ್ಕೊಂಡಿದ್ದಾರೆ ಅಂದ್ರೆ, ಚೇರು ಕೊಟ್ಟರು ಕೂಡ ನಿಂತಿರ್ತಾರೆ, ಕೊಡ್ಲಿಲ್ಲ ಅನ್ನೋದು ಹೇಳ್ಬೇಡಿ. ಅವರು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತೀನಿ. ಮತ್ತೆ ಎಷ್ಟು ಜನ ಶ್ರೀಮಂತ ಆಗ್ಬೇಕಂತಿದ್ದೀರಿ ಎಲ್ರು? ಮತ್ತೆ ಶ್ರೀಮಂತರಾಗೋಣ ಬನ್ನಿ ಅಂತ ಕರೀತಾ ಇದ್ದಾರೆ ನಮ್ಮ ಅರುಣ್ ಕಿಲ್ಲೂರ್ ಅವರು. ಎಲ್ಲಿದ್ದೀರಿ ಸರ್? ಸರ್, ಕಿಲ್ಲೂರು ಅಂತ ಹೆಸರಿಟ್ಕೊಂಡು ಶ್ರೀಮಂತರಾಗೋಣ ಬನ್ನಿ ಅಂತೀರಾ? ಅವ್ರಿಗೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಈಗ ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ನಾವು ಆರಂಭಿಸ್ತಾ ಇದ್ದೀವಿ. ಅದಕ್ಕೂ ಮುಂಚೆ ವೀರಲೋಕದ ಒಂದು ವಿಶೇಷತೆ ಏನು ಅಂತಂದ್ರೆ, ಒಂದು ಪುಸ್ತಕ ಬಿಡುಗಡೆಯನ್ನ ಅದನ್ನ ಒಂದು ಸಿನಿಮಾ ರೀತಿಯಲ್ಲಿ ಸಂಭ್ರಮಿಸುವಂಥದ್ದು. ಅದಕ್ಕೋಸ್ಕರ ಸಿನಿಮಾ ಹೇಗೆ ಬಿಡುಗಡೆ ಪೂರ್ವದಲ್ಲಿ ಒಂದು ಟ್ರೈಲರ್ ಬರುತ್ತೋ ಹಾಗೆ ಒಂದು ಟ್ರೈಲರ್ಸ್ ಅನ್ನ ಮಾಡಿದ್ದೇವೆ. ಆ ಕೃತಿಗೆ ಸಂಬಂಧಪಟ್ಟಂಗೆ ಮೊದಲು ಬಹಳ ಚೆನ್ನಾಗಿ ಮಾಡ್ತಾ ಇದ್ವಿ. ಈಗ ಕ್ವಾಂಟಿಟಿ ಜಾಸ್ತಿ ಆಗ್ಬಿಟ್ಟಿರೋದ್ರಿಂದ ಬರೀ ಈಗ ಒಂದು ಸಂದರ್ಶನ ತರ ಮಾಡಿ ಕೊಡ್ತಾ ಇದ್ವಿ. ಬಟ್ ಚೆನ್ನಾಗಿದೆ. ಆ ಕೃತಿಗಳ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ ನಿಮ್ಗೆ ಸಿಗುತ್ತೆ. ಮೊದಲು ಆ 5-6 ಕೃತಿಗಳ ಒಂದು ಟ್ರೈಲರ್ ನೋಡೋಣ, ಎಲ್ಲ ಸೇರಿ ಒಂದೊಂದು ನಿಮಿಷದ್ದು. ಅದಾದ್ಮೇಲೆ.
ಓದಿದ್ದು ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಆದ್ರೂ ವೃತ್ತಿಯಲ್ಲಿ ಆರಿಸಿದ್ದು ದೃಶ್ಯ ಮಾಧ್ಯಮದ ನಟನೆ ಮತ್ತು ಬರವಣಿಗೆ. ಮಹಾಭಾರತ, ರಾಧಾ, ಅಳಗುಳಿ ಮನೆ, ಚಕ್ರತೀರ್ಥ, ಪಲ್ಲವಿ ಅನುಪಲ್ಲವಿ ಸೇರಿದಂತೆ 10ಕ್ಕೂ ಹೆಚ್ಚು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಅವಾಗಲೇ ನ್ಯೂಸ್ ಬಗ್ಗೆ ಮಾತಾಡ್ತಾ ಜಯಪ್ರಕಾಶ್ ಶೆಟ್ಟಿ ಸರ್ ಬಗ್ಗೆ ಮೆಲ್ಲಗೆ ಹೇಳಿದೆ. ಬಹುಪಾಲು ಲೇಡಿ ಸೀರಿಯಲ್ ನೋಡುವಂತವರೆಲ್ಲ ಇವ್ರನ್ನ ನೋಡಿರ್ತೀರಾ ಅನ್ಸುತ್ತೆ. ಸೊ ಇದೀಗ ಅವರ ಕೃತಿ ಲೋಕಾರ್ಪಣೆ ಆಗ್ತದೆ. ಚಪ್ಪಾಳೆಯೊಂದಿಗೆ ಆಕೆಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. ಬಿಡುಗಡೆ ಆಗಿರುವಂತಹ ಕೃತಿಯ ಹೆಸರು ಪಿಂಕ್ ಮುಜಾಂಡ. ನಿಮಗೆ ಆತ್ಮೀಯವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ದಯವಿಟ್ಟು ಕಾರ್ಯಕ್ರಮವನ್ನ ಉದ್ದೇಶಿಸಿ ಎರಡು ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ ಎಲ್ಲರಿಗೂ. ವೇದಿಕೆಯಲ್ಲಿರುವ ಎಲ್ಲರಿಗೂ ಕೂಡ ನಮಸ್ಕಾರ. ಬಹಳ ಖುಷಿ ಆಗ್ತಾ ಇದೆ. ಮೊದಲನೇ ಕಾದಂಬರಿ ಇದು ನಂದು, ಪಿಂಕ್ ಮುದ್ದಾಂಡ ಅನ್ನೋದು. ಮೊದಲನೇ ಕಾದಂಬರಿ ಪ್ರಕಟ ಆಗ್ತಾ ಇದೆ ಅನ್ನೋ ಖುಷಿನೇ ನನಗೆ ಹೆಚ್ಚಾಗಿತ್ತು. ಅದ್ರ ಮೇಲೆ ಇಷ್ಟು ಜನರ ಮುಂದೆ ಇಷ್ಟು ದೊಡ್ಡ ಸಂತೆಯಲ್ಲಿ ಬಿಡುಗಡೆ ಆಗ್ತಾ ಇರೋದು ಖುಷಿ ಓವರ್ ಡೋಸ್ ಆದ ಹಾಗೆ ಆಗ್ತಾ ಇದೆ.